ಹಾಯ್ ಹಲೋ ಎಲ್ರಿಗೂ good morning and welcome to weekend ವ್ಲಾಗ್ಗೆ. ನಾನು ನಿಮ್ಮ ರಂಜಿತಾ ಪ್ರಕಾಶ್ ಗೌಡ. ನೀವು ನೋಡ್ತಾ ಇರೋದು Curly Whirls twenty six YouTube channel. So ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ನನ್ನ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡಿ. And thank you so much ಈ ವ್ಲಾಗ್ನ ನೋಡ್ತಿರೋ ಪ್ರತಿಯೊಬ್ಬರಿಗೂ. ಆ್ಯಂಡ್ ನಿಮ್ಮ ವೀಕೆಂಡ್ ತುಂಬ ಬ್ಯೂಟಿಫುಲ್ ಆಗಿರಲಿ, ಎಂಜಾಯ್ ಮಾಡಿ ವೀಕೆಂಡ್ನ, ಆರಾಮಾಗಿ ರೆಸ್ಟ್ ಮಾಡಿ ಮನೆಯಲ್ಲಿ ಕೂತು. ಸದ್ಯಕ್ಕೆ ಟೈಮ್ ಒಂದು ಟೆನ್ ತರ್ಟಿ ಆಗ್ತದೆ. ಸೊ ಇವತ್ತೇನೇನೋ ಪ್ಲ್ಯಾನ್ ಇಟ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಎಲ್ಲೋ ಆಚೆ ಹೋಗೋಣ ಅಂತೆಲ್ಲ ಅಂದ್ಕೊಂಡಿದ್ದೆ, ಬಟ್ ಎದ್ದೆ ಬೇಗ, ಬಟ್ ಅದೇನೋ ಗೊತ್ತಿಲ್ಲ, ಹಂಗೆ ಮಲ್ಕೊಂಡ್ಬಿಟ್ಟಿದ್ದೀನಿ, ಟೈಮ್ ಆಗಿಬಿಟ್ಟಿದೆ. Then ನನ್ನ ಮೂಡೆಲ್ಲ ಓಕೆ ಬೇಡ ಬಿಡು ಅನ್ನೋ ಥರ ಆಯಿತು. ಬಟ್ ಇದು ಸೆಕೆಂಡ್ ಟೈಮ್ ಇದನ್ನ ಪೋಸ್ಟ್ಪೋನ್ ಮಾಡಿರೋದು ನಾನು, ಬಟ್ it's okay. ಇವಾಗ ಸದ್ಯಕ್ಕೆ ಕಾಫಿನ ಕುಡಿತಾ ಇದ್ದೀನಿ. Strong jaggery coffee ready. So coffee ಕುಡಿಯುವ. ನಾನು ನೈಟು ಕೂಡ ಏನೂ ಊಟ ಮಾಡಿಲ್ಲ. ಕೆಳಗಡೆಗೆ ಹೋಗಿ ಪೇಷನ್ಸ್ ಇರಲಿಲ್ಲ, ಇಲ್ಲಾಂದರೆ ಬಿಸ್ಕೆಟ್ ಏನಾದ್ರು ತೊಗೊಂಡು ಬರ್ತಿದ್ದೆ ಆಯಿತಾ. ಬಟ್ ಏನೂ ತೊಗೊಂಬರೋಕ್ಕಾಗಲಿಲ್ಲ, ಜಸ್ಟ್ ಇದನ್ನೇ ಕುಡಿದ್ಬಿಡ್ತೀನಿ. ಸ್ವಲ್ಪ ಇವತ್ತು ಡಿನ್ನರ್ ಸಾರಿ ಲಂಚು ಸ್ವಲ್ಪ ಬೇಗ ತಿನ್ಕೋತೀನಿ ಅಷ್ಟೇ. So good. ಇಡೀ ವಾರ ಯಾವ ಥರ ಇತ್ತು? ಸ್ಟ್ರೆಸ್ ಆಗಿತ್ತಾ? ತುಂಬ ಬ್ಯುಸಿ ಆಗಿದ್ರಾ? ತುಂಬ ಪ್ರೊಡಕ್ಟಿವ್ ಆಗಿತ್ತಾ? ಸೊ ಯಾವ ಥರ ಇತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇಡೀ ನನಗೆ ಈ ಪರ್ಟಿಕ್ಯುಲರ್ ವೀಕ್ ಅಂತೂ ಲಿಟ್ರಲಿ ಫುಲ್ ಮಂಡೇ ಟು ಫ್ರೈಡೇವರೆಗೂ ಫುಲ್ ಕೆಲಸ ಇತ್ತು ನನಗಂತೂ, ತುಂಬಾ ಕೆಲಸ ಇತ್ತು. ಸೊ ಫುಲ್ ಬ್ಯುಸಿ ಆಗಿದ್ದೆ ಈ ಇಡೀ ವಾರ. ಆ್ಯಂಡ್ ನಾನು ಅದೇ ಥರ ಅನ್ಕೋತೀನಿ ಕೂಡ, ನನಗೆ ಪ್ರೊಡಕ್ಟಿವ್ ಆಗಿರಲಿ ಇಡೀ ವಾರ ಅಂತ ಹೇಳಿಬಿಟ್ಟು. And it happen, so happy. So ಕೆಲಸ ಇರಬೇಕಾಯ್ತಾ ಮನುಷ್ಯರಿಗೆ, ಕೆಲಸ ಇಲ್ಲ ಅಂದರೆ ತುಂಬ ಕಷ್ಟ. ಸೊ ಯಾ, ಬನ್ನಿ ದಿನನ ಶುರು ಮಾಡುವ. ಬಿಸಿಲು ಬಂದಿದೆ, ಚಳಿನೂ ಆಗ್ತಿದೆ, ಎಲ್ಲ ಅಟ್ ಎ ಟೈಮ್ ಹಂಗೆ ಇದೆ ಆಚೆಗಡೆ ವೆದರ್ ಅಂತೂ. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಬೇಕು. Let's see ಯಾವಾಗ ವಾಶ್ ಮಾಡೋಣ, ಏನು ಎತ್ತ ಕತೆ ಏನೂ ಇಲ್ಲ ಮೈಂಡಲ್ಲಿ. ಇವ ಅದೇ ಹೇಳಿದ್ನಲ್ಲ, ಏನೋ ಅಂದ್ಕೊಂಡಿದ್ದೆ ಇವತ್ತು, ಏನೇನೋ ಆಗೋಯ್ತು. ಬಟ್ ಅದಕ್ಕೆ ಸ್ವಲ್ಪ ಮಳೆ ಬಂದು ನಿಂತಿದೆ ಲೈಟಾಗಿ, ಮತ್ತೆ ಬಿಸಿಲು ಸ್ಟಾರ್ಟ್ ಆಗಿದೆ. ಸೊ ಅದೇ ಇವಾಗ ಬಟ್ಟೆ ಒಣ ಹಾಕೋಣ ಅಂತ ಆಲ್ರೆಡಿ ಸ್ವಲ್ಪ ಯಾರೆಲ್ಲ ಬಟ್ಟೆಗಳು ಹಾಕೊಂಬಿಟ್ಟಿದ್ದಾರೆ. ಸೊ ನನ್ನ ಬಟ್ಟೆ ಎಷ್ಟಿದೆ ಇಷ್ಟನ್ನು ಒಣ ಹಾಕ್ಬಿಟ್ಟು ಹೋಗುವ. ಸೊ ಇಷ್ಟು ನನ್ನ ಬಟ್ಟೆ ಇದೆ. ಇನ್ನು ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ಜಾಗ ಇಲ್ಲ, ಅರ್ಧಂಬರ್ಧಂ ಜಾಗ ಇದೆ. ಆ್ಯಂಡ್ ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ, ಅಲ್ಲೊಂದು ಎರಡು ಬಟ್ಟೆ ಹಾಕ್ತೀನಿ, because ಬೇರೆಯವ್ರು ಆಲ್ರೆಡಿ ಹಾಕೊಂಬಿಟ್ಟಿದ್ದಾರೆ ಆ ಕಡೆ. ಸೊ ಅದಕ್ಕೋಸ್ಕರ ಜಸ್ಟ್ ಇಲ್ಲೇ ಹಾಕ್ಕೊಂಡಿದ್ದೀನಿ. ಸೊ ನೋಡೋಣ, ಮಳೆ ಬಂದಿಲ್ಲ ಅಂದರೆ ಅದೆಲ್ಲ ಒಣಗೋಗುತ್ತೆ ನನ್ನ ಬಟ್ಟೆಗಳು. Mutton ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ದೀನಿ. ಇದಾದಮೇಲೆ ವೈಟ್ ರೈಸ್ ಮಾಡ್ಕೊಂಡಿದ್ದೀನಿ. ವೈಟ್ ರೈಸ್ ಆಲ್ರೆಡಿ ರೆಡಿ ಇದೆ. ಸೊ ಅದನ್ನು ತಿನ್ನೋದೇ ಅಷ್ಟೇ.
ಸೊ ಆವಾಗಲೇ ಹೇಳ್ದಾಗೆ ನೈಟ್ ಏನೂ ಊಟ ಮಾಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಬೇಗ ಅಡುಗೆನ ಮಾಡ್ಕೊಂಡೆ. ತುಂಬಾ ಹಸಿವಾಗಿತ್ತು. ನಾನು ಯೂಶ್ವಲಿ ಇಷ್ಟೇ ರೈಸ್ ತಿಂತಿದ್ದೆ, ಬಟ್ ಇವತ್ತಂತೂ ಎರಡು ಸಲ ರೈಸ್ ಹಾಕ್ಕೊಂಡು ಊಟನ ಮಾಡಿದ್ದೀನಿ, ಅಷ್ಟು ಹಸಿವಿತ್ತು. ಸ್ವಲ್ಪ ಮೊಸರಿದ್ದರೆ ಇನ್ನೂ ಸ್ವಲ್ಪ ರೈಸ್ ಚೂರಿತ್ತು ಲಾಸ್ಟಲ್ಲಿ, ಅದ್ರ ಜೊತೆ ಕೂಡ ಹಾಕ್ಕೊಂಡು ತಿನ್ಕೋತಾ ಇದ್ದೆ. ಬಟ್ ಮೊಸರು ತಂದಿ ತಂದಿರಲಿಲ್ಲ, ಮರ್ತು ಬಿಟ್ಟಿದ್ದೆ. ಸೊ ಫೈನಲಿ ಒಳ್ಳೆ ಊಟ ಆಯಿತು. ಬಿಸಿ ಬಿಸಿ ಚಳಿ, I mean ಸಿಕ್ಕಾಪಟ್ಟೆ ಚಳಿಗೆ ಬಿಸಿ ಬಿಸಿ ಊಟ, ಒಳ್ಳೆ ಕಾಂಬಿನೇಷನ್ನು. ಅಷ್ಟು ಹಸಿವಾಗ್ತಾಯಿತ್ತು. ಯೂಶ್ವಲಿ ಅಷ್ಟೊಂದು ತಿನ್ನಲ್ಲ, ಬಟ್ ನಿಜ ತುಂಬ ಹಸಿವಾಗ್ತಾಯಿತ್ತು ಆ್ಯಕ್ಚುಲಿ ಇವತ್ತು ನನಗೆ.
ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಂದು ಬ್ರ್ಯಾಂಡ್ ಶೂಟ್ ಇತ್ತು, ಅದಕ್ಕೆ ಈ ಪ್ರಾಡಕ್ಟ್ಸು ಜೊತೆಗೆ this one. I am not a kajal person, but still first time kajal ಹಾಕಿದ್ದೀನಿ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತದೆ ಆ್ಯಕ್ಚುಲಿ. ನನಗೆ ಯೂಶ್ವಲಿ ಆರ್ಗ್ಯಾನಿಕ್ ಆಗಿ ಆ ಥರದ ಕಾಜಲ್ ಮಾತ್ರ ಸೂಟ್ ಆಗುತ್ತೆ, ಇಲ್ಲಾಂದರೆ ಕಣ್ಣಲ್ಲೆಲ್ಲ ನೀರು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದನ್ನು ನೋಡಿ ನಾನು ಅದಕ್ಕೆ ಕಾಜಲ್ ಹಾಕೋದು ಬಿಟ್ಟು ತುಂಬಾ ವರ್ಷ ಆಗಿದೆ. ನಾನು ಕಾಲೇಜ್ ಟೈಮ್ ಮತ್ತು ಸ್ಕೂಲ್ ಟೈಮಲ್ಲಿ ಬಿಟ್ಟಿರ್ಬೋದು ಅನ್ಕೋತೀನಿ. ಕಾಲೇಜಲ್ಲಿ ರೇರ್ಲಿ ಹಾಕೊಂಡು ಹೋಗ್ತಿದ್ದೆ, ಬಟ್ ತುಂಬ ಕಡಿಮೆ ನಾನು ಹಾಕೊಂಡು ಹೋಗ್ತಿದ್ದೆ. ಈ ಕಡೆ ಅಪ್ಲಿಕೇಟರ್ ಇದೆ, ಈ ಕಡೆ ನಿಮಗೆ brush, I mean sorry brush ಇದೆ, ಈ ಕಡೆ ಅಪ್ ಕಾಜಲ್ ಇದೆ. ಸೊ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ. So this is the look. So yeah, ಅಷ್ಟು ಇಷ್ಟೊತ್ತವರೆಗೂ ಇದನ್ನು ಶೂಟ್ ಮಾಡ್ಕೊಂಡಿದ್ದೆ. ಸೊ ಮಳೆ ಬಂದಿದೆ, ಸ್ವಲ್ಪ ಸ್ಟಾಪ್ ಆಗಿದೆ ಇವಾಗ. ನೋಡಬೇಕು ಏನೆಲ್ಲ ಮಾಡಬೇಕು ಅಂತ. ಮನೆ ಕೆಲಸ ಅಂತ ಏನೂ ಮಾಡಿಲ್ಲ, ಎಲ್ಲ ಅಲ್ಲಲ್ಲೇ ಬಿದ್ದಿದೆ. ವಿಡಿಯೋ ಇವಾಗ ಕಳ್ಸಿದ್ದೀನಿ, ಅದು ಅಪ್ರೂವ್ ಆಗಬೇಕು. ಸೊ I'm just waiting. ಅದು ಅಪ್ರೂವ್ ಆದರೆ ಇನ್ನೊಂದು ವಿಡಿಯೋ ಇದೆ, ಅದನ್ನು ಶೂಟ್ ಮಾಡೋಕ್ಕೆ ಹೋಗಬೇಕು. So yeah, that's I am waiting.
ಸೊ ಇಡೀ ದಿನ ಬರೀ ಶೂಟು ರೀಶೂಟಲ್ಲೇ ಹೋಗ್ಬಿಡುತ್ತೆ. ಆ್ಯಕ್ಚುಲಿ ಅದೊಂದು ವೀಡಿಯೋಗೆ ತುಂಬ ಟೈಮ್ ತೊಗೊಂತು. ನಾನು ಕೂಡ ಇತ್ತೀಚೆಗೆ ಈ ಥರ ಬ್ರ್ಯಾಂಡ್ ಪ್ರಮೋಷನ್ಸ್ ಮಾಡ್ತಿರೋದು ನನಗೂ ಸ್ವಲ್ಪ ಕಲಿಯೋಕ್ಕೆ ಸಾಕಷ್ಟು ಸಿಗ್ತದೆ. ಆ್ಯಂಡ್ ಕೆಲವೊಂದು ಸಲ ನಾನು ಸರಿಯಾಗಿ ಮಾಡಿರಲ್ಲ, ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಅದಾದಮೇಲೆ ನಂಗೆ ಒಂದು ಏಯ್ಟ್ ತರ್ಟಿಗೆ ಸೆಷನ್ ಇತ್ತು, ಬಟ್ ಸ್ವಲ್ಪ ಬಿಫೋರೇ ಸ್ಟಾರ್ಟ್ ಮಾಡಿದೆ. ಏಯ್ಟ್ ಓ ಕ್ಲಾಕ್ಗೆಲ್ಲ ಸೆಷನ್ನ ತೊಗೊಂಡೆ. ಆ್ಯಂಡ್ ಅದು ಕೂಡ ಆಲ್ಮೋಸ್ಟ್ ಒನ್ ಅವರ್ಗಿಂತ ಜಾಸ್ತಿನೇ ಹೋಯಿತು. ಒನ್ ಅವರ್ ಅಂದರೆ ಒನ್ ಅವರೇ ಇರಲ್ಲ, ಸ್ವಲ್ಪ ಜಾಸ್ತಿನೂ ಟೈಮ್ ಆಗುತ್ತೆ. ಅವ್ರ ಕ್ವಶನ್ಸ್ ಕೇಳೋದು, ನಾನು ಹೇಳ್ಕೊಡೋದ್ರಲ್ಲೂ ಕೂಡ ಟೈಮ್ ಆಗುತ್ತೆ. ಸೊ ಹಾಗಾಗಿ ಒನ್ ಅವರ್ ಅಂತಲೇ ಫಿಕ್ಸ್ ಆಗಿರಲ್ಲ. ಸೊ ಸೆಷನ್ ಬಗ್ಗೆ ನಿಮ್ಗೆ ಆಲ್ರೆಡಿ ಡೀಟೇಲ್ಸ್ ಗೊತ್ತಿರುತ್ತೆ. ನನ್ನ ಮೇಲ್ ಐಡಿಗೆ ನೀವು ಕಳಿಸ್ಕೊಟ್ರೆ ನಾನು ನಿಮಗೆ ಡೀಟೇಲ್ಸ್ ಏನು, ಪ್ರೈಸ್ ಏನು, ಅದ್ರ ಬಗ್ಗೆ ಅಂತೆಲ್ಲ ಡೀಟೇಲ್ಸ್ನ ಕೊಡ್ತೀನಿ. ಅದಾದಮೇಲೆ ಟೆಕ್ನಿಕ್ಸ್ಗಳನ್ನ ಹೇಳ್ಕೊಡ್ತೀನಿ ಚಿಕ್ಕ ಪುಟ್ಟದ್ದು, ಸೊ that ನೀವು ನಿಮ್ಮ ಡೈಲಿ ಲೈಫಲ್ಲಿ ರೊಟೀನಾಗಿ ಅದನ್ನ ಇಟ್ಕೊಂಡ್ರೆ ಎವ್ರಿ ಡೇ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಸೊ ನನ್ನ ಎಕ್ಸ್ಪೀರಿಯೆನ್ಸ್ ಅದು, ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ಏನೇನು ಟೆಕ್ನಿಕ್ಸ್ ಗೊತ್ತಾ ಅದನ್ನು ಮಾತ್ರ ನಾನು ನಿಮಗೆ ಹೇಳ್ಕೊಡ್ತೀನಿ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಟೀಚ್ ಮಾಡ್ತೀನಿ. ಸೊ ನೀವು ಕೂಡ ನಿಮ್ಮ ಡೈಲಿ ಲೈಫ್ನ ಅದನ್ನ ಅಳವಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು. ಎಲ್ಲ ಒಂದೇ ದಿವಸ ಆಗುತ್ತೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಅದಕ್ಕೆ ಅದೇ ಆದ ಎನರ್ಜಿ ಇದೆ, ನೀವು ಎಷ್ಟು ನಂಬಿಕೆಯಿಂದ ಮಾಡ್ತೀರಾ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಹಾಗಾಗಿ ಟೇಕ್ಸ್ ಟೈಮ್. ಸೊ ಅರ್ಜೆಂಟ್ ಮಾಡ್ಕೋಬೇಡಿ. ನೀವು ಮ್ಯಾನಿಫೆಸ್ಟೇಷನ್ ಏನಾರ ಮಾಡೋರಾಗಿದ್ದರೆ ನನ್ನ ವೀಡಿಯೋಸ್ ಅಂತಲ್ಲ, ಯಾವುದೇ ವೀಡಿಯೋಸ್ ನೋಡಿದ್ರು ಅಷ್ಟೇ ಅರ್ಜೆಂಟ್ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಮಾಡೋಕ್ಕೆ ಹೋಗಬೇಡಿ. ಆರಾಮಾಗಿ ಮಾಡಿ, ಸ್ಲೋಗಿ ತೊಗೊಂಡೋಗಿ ಪ್ರೋಸೆಸ್ನ. Trust the process, trust the God or a universe, whatever. So yeah, ಇದಾಗಿತ್ತು ನನ್ನ ಒನ್ ಅವರ್ ಸೆಷನ್ನು. ಸೊ ಅದು ಮುಗಿಸೋ ಅಷ್ಟರಲ್ಲಿ ನನಗೆ ಇವತ್ತೊಂಥರ ಏನು ಕೆಲಸ ಮಾಡೋದಂತಲೇ ಗೊತ್ತಾಗ್ತಿರಲಿಲ್ಲ, ಬರೀ ಇದರಲ್ಲೇ ಹಾಕ್ ಆಗ್ತಾಯಿತ್ತು ಇಡೀ ದಿನ. ಸೊ ಸಮ್ಹೌ ಡೇನ ಕಂಪ್ಲೀಟ್ ಮಾಡಿದಾಯಿತು. ಆ್ಯಂಡ್ ವೆರಿ ಟಯರ್ಡ್ ಡೇ ಕೂಡ ನನಗೆ.
ಸೊ ಊಟ ಎಲ್ಲ ಆಚೆನೆ ತಿನ್ಕೊಂಬಂದಿದ್ದಾಯಿತು. ಹಾಗೆ ಬರ್ಬೇಕಾದ್ರೆ ಒಂದು ರಸ್ಮಲೈ ಕೂಡ ತೊಗೊಂಬಂದೆ. ಆ್ಯಂಡ್ ಕ್ರೇವಿಂಗ್ಸ್ ಆಗ್ತಾಯಿತ್ತು, ತುಂಬ ದಿನ ಆಗಿತ್ತು. ಪ್ರಾಪರಾಗಿ ಸ್ವೀಟ್ ಏನೂ ತಿಂದಿರಲಿಲ್ಲ ಆಯಿತಾ, ಮನೇಲಿದ್ದೆ, ಬಟ್ ಆಲ್ರೆಡಿ ಅದು ತಂದು ತುಂಬ ದಿನ ಆಗಿತ್ತು. ಸೊ ಬೇಡ ಅಂತ ಹೇಳಿಬಿಟ್ಟು ಫ್ರೆಶ್ಶಾಗಿ ಹೋಗಿ ರಸ್ಮಲೈನ ತೊಗೊಂಬಂದೆ. ನನ್ನ ಕಾಡಿಗೆ ಇನ್ನೂ ಹೋಗಲೇ ಇಲ್ಲ ಆಯಿತಾ. ನಾನು ಸೀರಿಯಸ್ಲಿ ನಾನು ಎಷ್ಟೋ ವರ್ಷ ಆದಮೇಲೆ ಕಾಡಿಗೆನ ಹಚ್ಕೊಂಡಿರೋದು ಮೇ. ಆ್ಯಂಡ್ ಒಳ್ಳೆ ಗಾಳಿ ಬರ್ತಿದೆ ವಿಂಡೋಯಿಂದ, ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ ಸದ್ಯಕ್ಕಂತೂ. ಬಟ್ಟೆ ಯಾವುದು ಡ್ರೈ ಆಗಿಲ್ಲ, ಸೊ ಯಾವುದು ಎತ್ತಲಿಲ್ಲ, ಅಲ್ಲಲ್ಲೇ ಬಿದ್ದಿದೆ. ಬೆಳಗ್ಗೆ ಎತ್ತಾಕ್ತೀನಿ ಎಲ್ಲ ನಾನು. ನೋಡೋಣ ನಾಳೆ ಹೆಂಗೆ ಬಿಸಿಲು ಹೆಂಗೆ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ಆ್ಯಂಡ್ ಯಾ ಸೊ ಇನ್ನೇನಂದರೆ ಸ್ವಲ್ಪ ಕಸ ಎಲ್ಲ ಬಿಸಾಕಬೇಕು, ಅದೆಲ್ಲ ಬೆಳಗ್ಗೆ ಮಾಡ್ಕೋತೀನಿ. ಆ್ಯಂಡ್ ಟೈಮ್ ಬಂದು ಟೆನ್ ತರ್ಟಿ ಫೈವ್ ಆಗಿದೆ. ಈಗ ಹೋಗಿ ಮಲ್ಕೊಳ್ಳೋದೆ. ಗ್ರ್ಯಾಟಿಟ್ಯೂಡ್ ಬರೆಯೋಕ್ಕಾಗಲಿಲ್ಲ ಇವತ್ತು. I don't know what to do, I'm just thinking ಏನು ಮಾಡೋದು ಅಂತ ಹೇಳ್ಬಿಟ್ಟು.
ಸೊ ನೈಟು ಮಲ್ಕೊಳ್ಳೋ ಮುಂಚೆ ಆ್ಯಸ್ ಯೂಶ್ವಲ್ ಸ್ಕಿನ್ ಕೇರ್ ಮಾಡಲೇಬೇಕು. ಸೊ ಇವತ್ತು ಏನಪ್ಪ ಅಂದರೆ ನಂಗೆ ಸ್ವಲ್ಪ ಹೊತ್ತಲ್ಲಿ ಹೋಗಿ ಮಲ್ಕೊಂಬಿಡ್ತದೆ. Then I realised ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ದೀನಿ ಇವತ್ತು ಬೇಜಾನ್. ಸೊ ಅದಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ Bodycare ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಕೈ ತುಂಬ ರಫ್ ಆಗಿರುತ್ತೆ, ತುಂಬ ಡ್ರೈ ಆಗಿರುತ್ತಲ್ವ, ಸೊ ಅದಕ್ಕೋಸ್ಕರ ವಿಶ್ಕೇರ್ ಅವರ ಬ್ರೈಟನಿಂಗ್ ಗರ್ಲ್ ಬಾಡಿ ಲೋಷನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಫಾರ್ ಹ್ಯಾಂಡ್ಸು ಮತ್ತು ನನ್ನ ಲೆಗ್ಸಿಗೆ ಮಾತ್ರ ಅಪ್ಲೈ ಮಾಡ್ತೀನಿ, ಮತ್ತು ನೆಕ್ವರೆಗೂ ಅಪ್ಲೈ ಮಾಡ್ಬೋದು. ಫೇಸ್ಗೆಲ್ಲ ಫಾರ್ ಎಂಟೈರ್ ಬಾಡಿ ನಾವು ಅಪ್ಲೈ ಮಾಡ್ಕೋಬೋದು. ನಂದು ತುಂಬ ಡ್ರೈ ಸ್ಕಿನ್ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಬೆಳಗ್ಗೆಯಿಂದ ಪಾತ್ರೆ ತೊಳೆದಿರೋದು, ಬಟ್ಟೆ ವಾಶ್ ಮಾಡಿರೋದು ಅದೆಲ್ಲ ಇದ್ದೇ ಇರುತ್ತಲ್ವ. ಸೊ ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಹೇಳಿಬಿಟ್ಟು ನೈಟ್ ಈ ಥರ ಎಲ್ಲ ಅಪ್ಲೈ ಮಾಡಿ ಮಲ್ಕೊಳ್ಳೋ ಅಂಥದ್ದು. ಸೊ ಹೇಳ್ದಾಗೆ ಗ್ರ್ಯಾಟಿಟ್ಯೂಡ್ ಜರ್ನಲ್ ಏನು ಬರ್ದಿಲ್ಲ ನಾನು ಇವತ್ತು, ನೆಕ್ಸ್ಟ್ ಡೇ ಬರ್ಕೋತೀನಿ. ಒಂದು ದಿವಸ ಥರ ಮಿಸ್ ಆಗುತ್ತೆ, but it's totally fine. But next day ಬೆಳಗ್ಗೆ ಎದ್ದು ಲಾಸ್ಟ್ ನೈಟದು ಲಾಸ್ಟ್ ಡೇದು ಏನಾಗಿತ್ತು ಅದನ್ನು ಸೇರಿಸ್ಬಿಟ್ಟು ಎಲ್ಲನೂ ಬರಿತೀನಿ. So that's not a big problem. So ನೀವು ಕೂಡ ಅದೇ ಥರ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇನ್ ಕೇಸ್ ಬರೆಯೋಕ್ಕಾಗದೇ ಇದ್ದಾಗ. ಆ್ಯಂಡ್ ಈ ಪ್ರಾಡಕ್ಟ್ ಬಗ್ಗೆ ಸಾಕಷ್ಟು ಜನ ಕೇಳ್ತಾನೆ ಇರ್ತೀರ, ವಿಶ್ ಕೇರ್ ಅಂತ ಟೈಪ್ ಮಾಡಿ ನಿಮಗೆ ಸಿಕ್ಕೇ ಸಿಗುತ್ತೆ ಪ್ರಾಡಕ್ಟು. ಇದು ಬ್ರೈಟನಿಂಗ್ ಲೋಷನ್, ನಾನು ನೈಟ್ ಟೈಮ್ ಅಪ್ಲೈ ಮಾಡೋದು. ಮಾರ್ನಿಂಗ್ ಟೈಮು ವಿಶ್ ಕೇರ್ ಅವರ ಏನೋ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೊಂಡು ಹೋಗ್ತೀನಿ. ನನಗಂತೂ ಸನ್ಸ್ಕ್ರೀನು ಪ್ಲಸ್ ಅದೇ ಬಾಡಿ ಲೋಷನ್ ಇವೆಲ್ಲ ಮ್ಯಾಂಡೇಟ್ರಿ, ಲಿಪ್ ಬಾಮ್ ಎಲ್ಲ ಇರಲೇಬೇಕು, because ಸಿಕ್ಕಾಪಟ್ಟೆ ಡ್ರೈ ಆಗುತ್ತೆ ನನ್ನ ಬಾಡಿ ಅಂತೂ. So yeah, thank you so much ಈ ವಿಡಿಯೋನ ಪೇಷನ್ಸ್ ಆಗಿ ಕೂತು ವಾಚ್ ಮಾಡಿದವ್ರಿಗೆ, ಸಾಕಷ್ಟು ಜನ ಕಮೆಂಟ್ ಮಾಡೋರಿಗೆ, ಪ್ರತಿಯೊಬ್ಬರಿಗೂ ತುಂಬ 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 thank you. ನಾನು ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಸೊ ಅಲ್ಲಿವರೆಗೂ keep smiling, okay, take care, bye bye guys. ನನಗೆ ಗೊತ್ತಿಲ್ಲ ಏನು ವ್ಲಾಗಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. Okay okay fine. Lip balm apply ಮಾಡ್ಕೋತಾ ಇದ್ದೀನಿ. ಡಿ ಕನ್ಸ್ಟ್ರಕ್ಟ್ ಅವರು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ ಆ್ಯಕ್ಚುಲಿ. ಇದನ್ನು ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದೆ ತರಿಸ್ಕೊಂಡಾಗ, ಮೇ ಬಿ ಚೆಕ್ಔಟ್ ಮಾಡಿ, ನಿಮಗೂ ಇಷ್ಟ ಆಗ್ಬೋದು ಅನ್ಕೋತೀನಿ. ಅಂದರೆ ವಿಶ್ಕೇರ್ ಅವ್ರದ್ದೇ ಒಂದು ಲಿಪ್ ಬಾಮ್ ಇದೆ, ಅದು ಕೂಡ ಚೆನ್ನಾಗಿದೆ. You can give a try it out ಅಷ್ಟೆ.